Hello guys, ಎಲ್ಲರಿಗೂ ನಮಸ್ಕಾರ. Welcome back to my another video. ಈ ಒಂದು ವಿಡಿಯೋದಲ್ಲಿ ಮತ್ತೊಂದಷ್ಟು ಟೆಕ್ ನ್ಯೂಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮೊದಲನೇ ಟೆಕ್ ನ್ಯೂಸ್ ಬಂದು ಮೋಟೋರೋಲಾ ಕಡೆಯಿಂದ. ಮೋಟೋ ಅವರು ಮತ್ತೊಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡಿದ್ದಾರೆ. ಸೊ ಜನವರಿ 9 ಅಂದರೆ ನಿನ್ನೆ ಅಷ್ಟೇ ಮತ್ತೊಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡಿದ್ದಾರೆ. ಅದು 5G mobile ಆಗಿರುವಂಥದ್ದು. ಸೊ ಇದು ಒಂದು ಬಡ್ಜೆಟ್ ಫೋನಲ್ಲಿ 5G ಮೊಬೈಲ್ನ ಲಾಂಚ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಇರುವಂಥ ಸ್ಪೆಸಿಫಿಕೇಷನ್ ವೈಸ್ ಹೇಳೋದಾದರೆ, ಸೊ ಇದರಲ್ಲಿ ಮೂರು ಕಲರಲ್ಲಿ ಈ ಒಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡಿದ್ದಾರೆ. ಒಂದು ಓಷಿಯನ್ ಗ್ರೀನ್, ಐಸ್ ಬ್ಲೂ ಮತ್ತು ಚಾರ್ಕೋಲ್ ಬ್ಲ್ಯಾಕ್ ಅಂತ ಈ ಮೂರು ಕಲರಲ್ಲಿ ಒಂದು ಸ್ಮಾರ್ಟ್ಫೋನನ್ನು ಲಾಂಚ್ ಮಾಡಿದ್ದಾರೆ. ಸೊ ಇದರಲ್ಲಿ ಎರಡು ವೇರಿಯಂಟ್ ಸಿಗುತ್ತೆ. ಸೊ ಎರಡು ವೇರಿಯಂಟಲ್ಲೂ ಒಂದೇ ಸ್ಟೋರೇಜ್ ಇರುತ್ತೆ. 128 GB storage ಇರುತ್ತೆ. ಒಂದು 8 GB variant ಮತ್ತು 4 GB variant ಆಗಿರುತ್ತೆ. ಸೊ ಈ ಎರಡು ವೇರಿಯಂಟ್ಗೂ ಒಂದೇ ಸ್ಟೋರೇಜನ್ನು ಕೊಟ್ಟಿದ್ದಾರೆ. ಸೊ 128 GB ಸ್ಟೋರೇಜನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ ವೈಸ್ ನೋಡೋದಾದರೆ ಓಷನ್ ಗ್ರೀನ್ ಏನಿದೆ ಅದಕ್ಕೆ ಲೆದರ್ ಫಿನಿಷನ್ನು ಕೊಟ್ಟಿದ್ದಾರೆ. ಹಾಗೂ ಇನ್ನೆರಡು ಕಲರ್ ಅಂದರೆ ಐಸ್ ಬ್ಲೂ ಮತ್ತು ಚಾರ್ಕೋಲ್ ಬ್ಲ್ಯಾಕ್ ಏನಿದೆ, ಸೊ ಇದೆರಡಕ್ಕೂ 3D acrylic glass ಫಿನಿಷನ್ನು ಕೊಟ್ಟಿದ್ದಾರೆ. ಸ್ಮಾರ್ಟ್ಫೋನ್ಗೆ ಯೂಸ್ ಮಾಡಿರುವಂಥ ಪ್ರೊಸೆಸರ್ ಬಂದು Qualcomm Snapdragon 695 5G ಪ್ರೊಸೆಸರ್ನ use ಮಾಡಿದ್ದಾರೆ. ಸೊ ಇದು ಒಂದು ಪವರ್ಫುಲ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜಲ್ಲಿ ಈ ಪ್ರೊಸೆಸರ್ ಕೊಟ್ಟಿದ್ದಾರೆ. ಹಾಗೆ ಬ್ಯಾಟ್ರಿ ವಿಚಾರಕ್ಕೆ ಬಂದರೆ 5000 mAh battery ಕೆಪಾಸಿಟಿನ ಕೊಟ್ಟಿದ್ದಾರೆ. ಹಾಗೆ 20 ವ್ಯಾಟ್ ಸಪೋರ್ಟ್ ಮಾಡುವಂಥ ಚಾರ್ಜರ್ನ ಕೊಡ್ತಾ ಇದ್ದಾರೆ. ಸೊ ಹಾಗೆ ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂದರೆ ಪ್ರೈಮರಿ ಲೆನ್ಸ್ ಬಂದು 50 ಮೆಗಾ ಪಿಕ್ಸೆಲ್ ಇರುತ್ತೆ. ಹಾಗೆ 2 ಮೆಗಾ ಪಿಕ್ಸೆಲ್ ಮ್ಯಾಕ್ರೋ ಲೆನ್ಸನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬಂದರೆ 16 ಮೆಗಾ ಪಿಕ್ಸೆಲ್ ಪ್ರೈಮರಿ ಸೆನ್ಸರನ್ನು ಕೊಟ್ಟಿದ್ದಾರೆ ಫ್ರಂಟ್ ಕ್ಯಾಮ್ರಾದಲ್ಲಿ. ಸೊ ಇದು ಒಂದು ಒಳ್ಳೆಯ ಸ್ಮಾರ್ಟ್ಫೋನ್ ಆಗಿರುವಂಥದ್ದು. ಸೊ ಈ ಒಂದು ಪ್ರೈಸ್ ರೇಂಜಲ್ಲಿ ಈ ಒಂದು ಸ್ಮಾರ್ಟ್ಫೋನ್ನ ಒಳ್ಳೆ ಆಪ್ಷನ್ ಆಗಿ ತಗೋಬೋದು. ಯಾಕಂದರೆ ಒಂದು ಪ್ರೈಸ್ ರೇಂಜಲ್ಲಿ ಇಂಥ ಒಂದು ಸ್ಪೆಸಿಫಿಕೇಷನ್ ಕೊಡ್ತಾ ಇದ್ದಾರೆ ಅಂತಂದರೆ ಇದನ್ನು ನೋಡ್ಕೊಂಡು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದರಲ್ಲಿ ನೀವು 8 GB RAM ಮತ್ತು 128 GB storage ಏನಿದೆ ಆ ಒಂದು ಸ್ಮಾರ್ಟ್ಫೋನ್ಗೆ 12,000 ಕೊಡಬೇಕಾಗುತ್ತೆ. ಸೊ ಹಾಗೆ 4 GB RAM ಮತ್ತು 128 GB storage ಏನಿದೆ ಆ ಒಂದು ವೇರಿಯಂಟ್ ಫೋನ್ಗೆ ನೀವು 11,000 ಕೊಡಬೇಕಾಗುತ್ತೆ. ಹಾಗೆ ಮುಂದಿನ ಟೆಕ್ ನ್ಯೂಸ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಕಡೆಯಿಂದ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅವರು ಅನ್ಪ್ಯಾಕ್ಡ್ ಇವೆಂಟನ್ನು ಮಾಡಿದರು. ಸೊ ಅದರಲ್ಲಿ S24 ಸೀರೀಸ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನೀವು ಅದಕ್ಕೋಸ್ಕರ ನಿಮಗೆ S23 series ಏನಿದೆ ಅದಕ್ಕೆ ನಿಮಗೆ ಒಂದಷ್ಟು ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಡಿಸ್ಕೌಂಟ್ ಬಗ್ಗೆ ತಿಳಿಸ್ಕೊಡೋದಾದರೆ S23 series base variant phone ಏನಿತ್ತು, ಸೊ ಅದಕ್ಕೆ ನಿಮಗೆ ಒರಿಜಿನಲ್ ಪ್ರೈಸ್ ಬಂದು 75,000 ಆಯಿತು. ಸೊ ಈಗ 65,000ಕ್ಕೆ ಈ ಒಂದು ಸ್ಮಾರ್ಟ್ಫೋನ್ನ ಕೊಡ್ತಾ ಇದ್ದಾರೆ. 10,000, ಬರೋಬ್ಬರಿ 10,000 ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಹಾಗೆ S23 plus smartphone ಏನಿತ್ತು ಅದು 95,000ದಲ್ಲಿ ಒರಿಜಿನಲ್ ಪ್ರೈಸಲ್ಲಿತ್ತು. ಇದನ್ನು 10,000 ಡಿಸ್ಕೌಂಟ್ ಮಾಡಿ 85,000ಕ್ಕೆ ಈ ಒಂದು S23 plus ಸ್ಮಾರ್ಟ್ಫೋನ್ನ ಕೊಡ್ತಾ ಇದ್ದಾರೆ. ಅಂದರೆ 10,000 ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಹಾಗೆ ಮುಂದಿನ ಟೆಕ್ ನ್ಯೂಸ್ ಬಂದು ಫ್ಲಿಪ್ಕಾರ್ಟ್ ಕಡೆಯಿಂದ. ಸೊ ಫ್ಲಿಪ್ಕಾರ್ಟ್ ಅವರು ಜನವರಿ 14ರಿಂದ ರಿಪಬ್ಲಿಕ್ ಡೇ ಸೇಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಿಮಗೆ ಒಂದಷ್ಟು ಡಿಸ್ಕೌಂಟ್ ಸಿಗ್ತಾ ಇದೆ. ಯಾರೆಲ್ಲ ಸ್ಮಾರ್ಟ್ಫೋನ್ನ ತಗೋಬೇಕು ಅಂದ್ಕೊಂಡಿದ್ರಿ ಅಥವಾ ಐಫೋನ್ನ ತಗೋಬೇಕು ಅಂದ್ಕೊಂಡಿದ್ರಿ, ಈ ಒಂದು ಸಮಯ ಏನಿದೆ, ಸೊ ಈ ಒಂದು ರಿಪಬ್ಲಿಕ್ ಡೇ ಸೇಲ್ ಏನಿದೆ, ಸೊ ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಯಾಕಂದರೆ iPhone 14, iPhone 13, iPhone 12 ಈ ಮೂರು ಸ್ಮಾರ್ಟ್ಫೋನ್ ಮೇಲೆ ಡಿಸ್ಕೌಂಟ್ಸನ್ನು ಕೊಡ್ತಾ ಇದ್ದಾರೆ. ಹಾಗೆ ಗೂಗಲ್ ಪಿಕ್ಸೆಲ್ 8 ಸ್ಮಾರ್ಟ್ಫೋನ್ ಏನಿದೆ, ಅದಕ್ಕೂ ಕೂಡ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ ಯಾರೆಲ್ಲ. ಹಾಗೆ ಮುಂದಿನ ಟೆಕ್ ನ್ಯೂಸ್ ಬಂದು ವಿವೋ ಕಡೆಯಿಂದ. ವಿವೋ ಅವರು ಮತ್ತೊಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ. ವಿವೋ Y28 5G smartphone ಆಗಿರುವಂಥದ್ದು. ಇದರ ಸ್ಪೆಸಿಫಿಕೇಷನ್ ವೈಸ್ ನೋಡೋದಾದರೆ ಅಥವಾ ಪ್ರೈಸ್ ರೇಂಜ್ ವೈಸ್ ನೋಡೋದಾದರೆ, ಇದು ಮೂರು ವೇರಿಯಂಟಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು 4 GB RAM ಮತ್ತು 8 GB RAM ಮತ್ತು 6 GB RAM, ಮೂರು ವೇರಿಯಂಟಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಇದ್ರ ಸ್ಟೋರೇಜ್ ಬಂದು ಸೇಮ್, ಇದರಲ್ಲೂ ಕೂಡ ಸೇಮ್ ಅಂತಲೇ ಹೇಳ್ಬೋದು. ಸೊ ಹಿಂದೆ ತಿಳಿಸ್ಕೊಟ್ಟಂಗೆ ಮೋಟೋರೋಲಾದಲ್ಲೂ 128 GB ಕೊಟ್ಟಿದ್ದರು. ಸೊ ಎರಡು ವೇರಿಯಂಟಲ್ಲಿ, ಒಂದು 4 GB variant ಮತ್ತು 8 GB variant ಕೊಟ್ಟಿದ್ದರು ಅದರಲ್ಲಿ. ಸೊ ಇದರಲ್ಲಿ ವಿವೋ ಅವರು 4 GB RAM, 128 GB, 6 GB RAM, 128 GB storage, ಹಾಗೆ 8 GB RAM, 128 GB storage, ಈ ಮೂರು ವೇರಿಯಂಟಲ್ಲಿ ಈ ಒಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದೆ. 4 GB RAM, 128 GB storage ಏನಿದೆ, ಅದಕ್ಕೆ 14,000 ಕೊಡಬೇಕಾಗುತ್ತೆ. ಸೊ ಹಾಗೂ 6 GB RAM, 128 GB storage, ಅದಕ್ಕೆ 15,500ನ ಕೊಡಬೇಕಾಗುತ್ತೆ. ಸೊ ಹಾಗೆ 8 GB RAM, 128 GB storage ಏನಿದೆ, ಸೊ ಅದಕ್ಕೆ ನಿಮಗೆ 17,000ಕ್ಕೆ ಸಿಗ್ತದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂದರೆ 50 ಮೆಗಾ ಪಿಕ್ಸೆಲ್ ಪ್ರೈಮರಿ ಲೆನ್ಸನ್ನು ಕೊಡ್ತಾ ಇದ್ದಾರೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂದರೆ 5000 mAh capacity ಹೊಂದಿರುವಂಥ ಬ್ಯಾಟ್ರಿ ಕೊಟ್ಟಿದ್ದಾರೆ. 15 ವ್ಯಾಟ್ ಸಪೋರ್ಟ್ ಮಾಡುವಂಥ ಚಾರ್ಜಿಂಗ್ ಕೆಪಾಸಿಟಿನ ಒಂದು ಕೊಡ್ತಾ ಇದ್ದಾರೆ. ಸೊ ಹಾಗೆ ಮುಂದಿನ ಟೆಕ್ ನ್ಯೂಸ್ ಬಂದು Amazon ಕಡೆಯಿಂದ. ಆಗಲೇ flipkart ಬಗ್ಗೆ ತಿಳಿಸ್ಕೊಟ್ನಲ್ಲ, ಅದೇ ರೀತಿ ಇದರಲ್ಲೂ ಸಹ ಗ್ರೇಟ್ ರಿಪಬ್ಲಿಕ್ ಡೇ ಸೇಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ 14 ಜಾನ್ವರಿ 14ಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಜಾನ್ವರಿ 19ಗೆ ಎಂಡ್ ಆಗುತ್ತೆ. ಸೊ ಇದರಲ್ಲೂ ಕೂಡ ಒಂದಷ್ಟು ಸ್ಮಾರ್ಟ್ಫೋನ್, ಮೇಯ್ನ್ ಸ್ಮಾರ್ಟ್ಫೋನ್ಗಳಿಗೆ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಐಫೋನ್ 13ಗೆ ಈ ಒಂದು ಅಮೆಜಾನ್ನಲ್ಲಿ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಹಾಗೂ OnePlus 11 ಏನಿದೆ, ಆ ಒಂದು ಸ್ಮಾರ್ಟ್ಫೋನ್ಗೂ ಕೂಡ ಈ ಅಮೆಜಾನ್ನಲ್ಲಿ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಐಫೋನ್ ತಗೊಳ್ಳೋರು 13ನ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿ, ಯಾಕಂದರೆ ಜಾಸ್ತಿ ಡಿಸ್ಕೌಂಟ್ ಅಮೆಜಾನ್ನಲ್ಲಿ ಐಫೋನ್ 13ಗೆ ಸಿಗುತ್ತೆ. ಸೊ ಐಫೋನ್ 14 ಮತ್ತು 15 ಏನಿದೆ, ಅದನ್ನು ನೀವು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿ. ಯಾಕಂದರೆ ಫ್ಲಿಪ್ಕಾರ್ಟಲ್ಲಿ ನಿಮಗೆ ಐಫೋನ್ 13 ಮತ್ತು ಐಫೋನ್ 14 ಮತ್ತು 15ಗೆ ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ಆಫರಿಂಗ್ ಕೊಡ್ತಾರೆ, ಅಂದರೆ ಡಿಸ್ಕೌಂಟನ್ನು ಕೊಡ್ತಾರೆ. ಸೊ ಇದರಲ್ಲಿ ಹಾಗೂ ಆ್ಯಂಡ್ರಾಯ್ಡ್ ವಿಚಾರಕ್ಕೆ ಬಂದರೆ OnePlus 11ಗೆ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, OnePlus 11ಗೆ ಡಿಸ್ಕೌಂಟನ್ನು ಕೊಡ್ತಾರೆ. ಸೊ ಇನ್ನಷ್ಟು ಸ್ಮಾರ್ಟ್ಫೋನ್ಗೆ ಕೊಟ್ಟಿರ್ತಾರೆ. ಸೊ ಮೇಯ್ನಾಗಿ ತಿಳಿಸ್ಕೊಡೋದಾದರೆ ಐಫೋನ್ 13 ಮತ್ತು 11ಗೆ ಈ ಒಂದು Amazon ಗ್ರೇಟ್ ರಿಪಬ್ಲಿಕ್ ಡೇ ಸೇಲಲ್ಲಿ ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಇದಿಷ್ಟಾಗಿತ್ತು ಈ ಒಂದು ಟೆಕ್ ನ್ಯೂಸ್ಗಳ ವಿಷಯ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.